ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ. ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಒಂದಿಷ್ಟು ಚೇಂಜಸ್ಸು ಕೂಡ ಆಗಿದೆ. 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬಕ್ಕೆ 22ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಇವಾಗ ಹಬ್ಬಕ್ಕೆ ಕೇವಲ ಇನ್ನೊಂದು 2 ದಿನ ಮಾತ್ರನೇ ಅಷ್ಟೇ ಉಳಿದಿರುವಂಥದ್ದು. ಹಾಗಾದರೆ ನಾಳೆ ಏನಾದರೂ ಬಿಡುಗಡೆ ಆಗುತ್ತಾ, ಹಬ್ಬಕ್ಕೆ ಮೊದಲೇ ಕೊಡ್ತಾರಾ ಅಥವಾ ಹಬ್ಬದ ದಿನನೇ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 21ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಡ್ಬಿಡೋಣ. 21ನೇ ಕಂತಿನ ಹಣನೂ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ನಮ್ಗೆ ಇಷ್ಟು ದಿನ 20ನೇ ಕಂತಿನ ಹಣ ಬಂದಿಲ್ಲ, ಇವಾಗ 20 ಬಂದಿದೆ, ಇನ್ನೂ 21 ಬಂದಿಲ್ಲ, ಬರುತ್ತಾ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇವಾಗ ನಿಮಗೆ ಏನಾದರೂ ಬರಲಿಲ್ಲ, 22 ಬಿಡುಗಡೆ ಆಯಿತು ಅಂದ್ರೂ ಕೂಡ ನಿಮ್ಗೆ 20 ಫಸ್ಟ್ ಬಂದು 21 ಫಸ್ಟ್ ಬಂದು ಆಮೇಲೆ 22 ಖಂಡಿತವಾಗ್ಲೂ ಬಂದೇ ಬರುತ್ತೆ. ವೆಯ್ಟ್ ಮಾಡಿ. ಇದುವರೆಗೂ ಕೂಡ 21ನೇ ಕಂತಿನ ಹಣ ಒಂದು 75%ಕ್ಕಿಂತ ಹೆಚ್ಚು ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಿದೆ. ಆಲ್ಮೋಸ್ಟ್ ಒಂದು 80%ವರೆಗೂ ಕೂಡ ಜಮಾ ಆಗಿರ್ಬೋದು. ಕೇವಲ ಉಳಿದಿರುವಂಥದ್ದು ಇನ್ನೊಂದು 20% ಮಾತ್ರನೇ. ಇನ್ನು 4ನೇ ಹಂತದಲ್ಲೂ ಕೂಡ ಹಣ ಬಿಡುಗಡೆ ಆಗುತ್ತೆ. ಬಹುಶಃ ನಾಳೆ ಸೋಮವಾರ ಆಗಿರೋದ್ರಿಂದ ನಾಳೆ ತುಂಬ ಜನಕ್ಕೆ ಬರುವಂಥ ಸಾಧ್ಯತೆಗಳಿದೆ. ಆಲ್ಮೋಸ್ಟ್ ನಾಳೆ ನಾಡಿದ್ರಷ್ಟರಲ್ಲಿ ಆದಷ್ಟು ಇನ್ನೂ ಕೂಡ ಹೆಚ್ಚು ಜನಗಳಿಗೆ ಬರುವಂಥ ಸಾಧ್ಯತೆಗಳಿದೆ. ಖಂಡಿತವಾಗ್ಲೂ ನಿಮಗೆ ಬಂದಿಲ್ಲ ಅಂತಂದರೆ ಬೇಜಾರು ಮಾಡ್ಕೊಬೇಡಿ, ಬಂದೇ ಬರುತ್ತೆ, ಓಕೆನಾ. 22 ಬಿಡುಗಡೆ ಆದ್ರೂ ಕೂಡ ನಿಮಗೆ ಫಸ್ಟು 21 ಬಂದೇ ಆಮೇಲೆ 22 ಬರುವಂಥದ್ದು. ಸೊ ನೀವು ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ, ಯಾರಿಗೆಲ್ಲ ಬಂದಿಲ್ಲ ಅವರು. ಇನ್ನು 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಬದಲಾವಣೆಗಳು ಕೂಡ ಆಗಿದೆ ಅಂದೆ ಅಲ್ವಾ. 22ನೇ ಕಂತಿನ ಹಣದಿಂದ ಇಲ್ಲಿ 2 ಲಕ್ಷ ಫಲಾನುಭವಿಗಳಿಗೆ 22ನೇ ಕಂತಿನ ಹಣ ಬರೋದಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಹಾಗಾದರೆ ಯಾರಿಗೆಲ್ಲ ಬರೋದಿಲ್ಲ ಅಂತಂದರೆ, ಯಾರೆಲ್ಲ GST pay ಮಾಡ್ತಾ ಇದ್ದೀರಾ, ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲ ನಿಮಗೆ 22ನೇ ಕಂತಿನ ಹಣದಿಂದ ಕಂಪ್ಲೀಟಾಗಿ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ. ಇನ್ನು ಯಾವ ಕಂತು ಕೂಡ ಬರೋದಿಲ್ಲ. 22 ಅಷ್ಟೇ ಅಲ್ಲ, ಇನ್ನು ಮುಂದೆ ಬರುವಂಥ ಯಾವ ಕಂತುಗಳು ಕೂಡ ನಿಮಗೆ ಬರೋದಿಲ್ಲ. ಅವ್ರದ್ದೆಲ್ಲರದ್ದು ಕೂಡ ರಿಜೆಕ್ಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಯಾರಿಗೆಲ್ಲ ಬರಲ್ಲ, ಯಾರೆಲ್ಲ GST pay ಮಾಡ್ತಾ ಇದ್ದೀರಾ ಅವರಿಗೆಲ್ಲ 100% ಗೊತ್ತಾಗುತ್ತೆ. ಹಣ ಸ್ಟಾಪ್ ಆಯಿತು, ಸಡನ್ನಾಗಿ ಬರ್ತಾ ಇಲ್ಲ ಅಂತಂದರೆ ನೀವು GST pay ಮಾಡ್ತಾ ಇದ್ದೀರಾ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಿರುತ್ತೆ ಸರ್ಕಾರಕ್ಕೆ, ಓಕೆನಾ. ನೀವು ಪೇ ಮಾಡ್ತಾ ಇಲ್ಲ ಅಂದ್ರೂ ಕೂಡ ನಿಮ್ಗೆ ಹಣ ಬರ್ತಾ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಂದ್ಸರಿ ಚೆಕ್ ಮಾಡಿಸಿ, ಈ ರೀತಿ ನಾವು ಪೇ ಮಾಡ್ತಾ ಇಲ್ಲ ಆದರೂ ಕೂಡ ನಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಚೆಕ್ ಮಾಡಿಸಿ ಒಂದು ಲೆಟರ್ ಏನಾದರೂ ಬರ್ಕೊಟ್ರೆ ನಿಮ್ಗೆ ಎಷ್ಟು ಪೆಂಡಿಂಗ್ ಇದ್ರೂ ಕೂಡ ಖಂಡಿತವಾಗ್ಲೂ ಹಾಕಿ ಹಾಕ್ತಾರೆ, ಓಕೆನಾ.
ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ 22ನೇ ಕಂತಿನ ಹಣನೂ ಕೂಡ ಜಮಾ ಆಗಿದೆ, ಬಿಡುಗಡೆ ಆಗಿದೆ, ಇಷ್ಟು ಜಿಲ್ಲೆಗೆ ಬಂದಿದೆ, ಅಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಫೇಕು. ಯಾವ ಜಿಲ್ಲೆಗೂ ಕೂಡ ಇನ್ನು 22ನೇ ಕಂತಿನ ಹಣ ಬಂದಿಲ್ಲ, ಇನ್ನು ಸದ್ಯಕ್ಕೆ ಬಿಡುಗಡೆನೇ ಆಗಿಲ್ಲ. ಇನ್ನು 21ನೇ ಕಂತಿನ ಹಣನೇ ಇನ್ನೂ ಒಂದು 20% ಅಷ್ಟು ಜನಗಳಿಗೆ ಬರಬೇಕು. ಸೊ ಇನ್ನು 22 ಬಿಡುಗಡೆ ಆಗಿಲ್ಲ. ಗೌರಿ ಗಣೇಶ ಹಬ್ಬದ ದಿನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮೇ ತಿಳಿಸಿರುವಂಥದ್ದು. 100% ಗೌರಿ ಹಬ್ಬದ ದಿನ ಅಥವಾ ಗಣೇಶ ಹಬ್ಬದ ದಿನ ಬಂದೇ ಬರುತ್ತೆ. ಅದರಲ್ಲೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದ್ದ ದಿನನೇ ಬರಲ್ಲ, ಹಾಗೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಬಿಡುಗಡೆ ಆಗಿದ್ದ ದಿನನೇ ಬರಲ್ಲ. ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಈ ಫಸ್ಟಿಂದನೂ ಗೃಹಲಕ್ಷ್ಮಿ ಸ್ಟಾರ್ಟ್ ಆದಾಗಿಂದನೂ ಕೂಡ ಅಷ್ಟೇ ಬಿಡುಗಡೆ ಆಗಿದೆ ಅಂತಂದರೆ ಇವತ್ತು ಸ್ವಲ್ಪ ಜನಕ್ಕೆ ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಬರೋ ಅಷ್ಟರಲ್ಲಿ ಒಂದು ತಿಂಗಳೂ ಟೈಮ್ ತೊಗೊಳುತ್ತೆ, 2 ತಿಂಗಳೂ ಕೂಡ ಟೈಮ್ ತೊಗೊಳುತ್ತೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಯಾವ್ಯಾವ ಜಿಲ್ಲೆಗೆ ಬರುತ್ತೆ ಅಂತಲೂ ಕೂಡ ಎಕ್ಸ್ಪೆಕ್ಟೇಷನ್ನ ಮಾಡೋಕ್ಕಾಗಲ್ಲ ಬಿಡುಗಡೆ ಆಗಿದ್ದಿನ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತಾ ಇದ್ದಾರೆ, ಇವತ್ತು ಇಷ್ಟು ಜಿಲ್ಲೆಗೆ ಹೆಸರುಗಳನ್ನೂ ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ರೀತಿ ನಾವು ಹೇಳೋಕ್ಕಾಗಲ್ಲ, ಯಾಕಂತಂದರೆ ಯಾವ ಜಿಲ್ಲೆಗಾದರೂ ಕೂಡ ಹಣ ಬಿಡುಗಡೆ ಆಗ್ಬೋದು, ಇಂಥ ಜಿಲ್ಲೆನೇ ಅಂತ ಸ್ಪೆಸಿಫಿಕ್ಕಾಗಿ ಆ ಸರ್ಕಾರದಿಂದನೂ ಕೂಡ ಹೇಳೋದಿಲ್ಲ. ಸೊ ಹಂಗಾಗಿ ಎಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಅಂದ್ಬಿಟ್ಟು ಬಿಡುಗಡೆ ಆದಾಗಲೇ ಗೊತ್ತಾಗೋದು. ಕಮೆಂಟ್ ಮಾಡ್ತಾರಲ್ಲ ಫಲಾನುಭವಿಗಳು, ಖಂಡಿತವಾಗ್ಲೂ ಹಾಗೇನೆ ಗೊತ್ತಾಗೋದು. ನಾಳೆ ಏನಾದರೂ ಬಿಡುಗಡೆ ಆಗುತ್ತಾ? ಈಗ ಹಬ್ಬಕ್ಕೇನು ಕೇವಲ 3 ದಿನ ಮಾತ್ರನೇ ಉಳಿದಿರುವಂಥದ್ದು. ನಾಳೆ ಸೋಮವಾರ, ಮಂಗಳವಾರ, ಬುಧವಾರನೇ ಹಬ್ಬ ಇರುವಂಥದ್ದು, ಗೌರಿ ಗಣೇಶ ಹಬ್ಬ. ಸೋಮವಾರ ಏನಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ಹೇಳೋಕ್ಕಾಗಲ್ಲ, ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಬಿಡುಗಡೆ ಆದರೂ ಕೂಡ ಆಗ್ಬೋದು, ಅಥವಾ ಗೌರಿ ಹಬ್ಬದ ದಿನ ಆದರೂ ಆಗ್ಬೋದು, ಅಥವಾ ಗಣೇಶ ಹಬ್ಬದ ದಿನವೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈ 3 ದಿನಗಳಲ್ಲಿ ಯಾವತ್ತಾದರೂ ಕೂಡ ಗೃಹಲಕ್ಷ್ಮಿ 22ನೇ ಕಂತಿನ ಹಣ ಬಿಡುಗಡೆ ಆಗೋದೊಂದು 100% ನಿಜಾನೇ. ಸದ್ಯಕ್ಕೆ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ನಾಳೆ ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ನಾಳೆ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು. ನನ್ನ ಅನಿಸಿಕೆ ಪ್ರಕಾರ ಬೇಗ ಕೊಟ್ಟರೆ ಎಷ್ಟೋ ಜನಗಳಿಗೆ ಯೂಸ್ ಆಗುತ್ತೆ ಈ ಹಣ, ಹಬ್ಬದ ಖರ್ಚಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಹಬ್ಬದ ದಿನ ಕೊಟ್ಟರು ಕೂಡ ಖುಷಿ ಆಗುತ್ತೆ, ಬಟ್ ಮೊದಲು ಕೊಟ್ಟಷ್ಟು ಖುಷಿ ಯಾರಿಗೂ ಕೂಡ ಆಗಲ್ಲ. ಆದಷ್ಟು ನಾಳೆನೇ ಬಿಡುಗಡೆ ಮಾಡಿದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಕೇಳ್ಕೊಳ್ಳೋಣ ನಾಳೆ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ 21, 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಆಗಿತ್ತು. ತುಂಬ ಜನ ಕೇಳ್ತಾ ಇದ್ರು ನಾಳೆ ಬರುತ್ತಾ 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 ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ, ಬಂದರೂ ಕೂಡ ಬರ್ಬೋದು, ಇಲ್ಲಾಂದರೆ ಕನ್ಫರ್ಮಾಗಿ ಹಬ್ಬದ ದಿನ ಅಂತೂ ಬಂದೇ ಬರುತ್ತೆ. ಅಮ್ಮ ನಿಮ್ಮೆಲ್ಲರ ಪ್ರಕಾರ ಬರಬೇಕಾಗಿರುವಂಥದ್ದು 22ನೇ ಕಂತಿನ ಹಣ, ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಪ್ರಕಾರ 24ನೇ ಕಂತಿನ ಹಣ ಬರಬೇಕು. ನೋಡೋಣ, ಈ ನೆಕ್ಸ್ಟ್ ಒಂದು ಕಂತು ಬಿಡುಗಡೆ ಆಗಿಬಿಡಲಿ, ಅದಾದಮೇಲೆ ಯಾವ ಕಂತು ಅಂತ ಹೇಳ್ಬಿಟ್ಟು ಅವರೇ ತಿಳಿಸ್ತಾರೆ, ಆವಾಗ ಗೊತ್ತಾಗುತ್ತೆ ಇನ್ನೂ ಉಳಿದಂಥ 2 ಕಂತನ್ನ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.